Hi viewers, welcome back to my channel. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವಾಗ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ಬೇಕು. ಸೊ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಟೊಮೆಟೊ ಬಾತ್ಗೆ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು.
ಆ್ಯಂಡ್ ಹಾಗೆಯೇ ಟಿ ವಿ ನೋಡಿಕೊಂಡು ನಾವು ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀವಿ. ಸೊ ಕಲರ್ಸ್ ಕನ್ನಡದಲ್ಲಿ ರಾಜಾರಾಣಿ ಶೋ ಬರ್ತಾಯಿತ್ತು ಆ್ಯಂಡ್ ಫಿನಾಲೆ ನಡೀತಾ ಇತ್ತು. ಸೊ ಫೈನಲ್ ಪ್ರೈಸ್ಗೆ ಯಾರಿಗೆ ಬಂತು ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಇದಾದ ನಂತರ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. So waiting for Bigg Boss.
So friends ನೋಡಿ, ಬಿಗ್ ಬಾಸ್ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಸೊ ಯಾ ಎಲ್ಲರೂ ಮಿಸ್ ಮಾಡದೆ ಬಿಗ್ ಬಾಸ್ ನೋಡಿ, ತುಂಬ ಚೆನ್ನಾಗಿದೆ. ನನಗಂತೂ ಫೇವ್ರೇಟ್ ಪ್ರೋಗ್ರಾಮ್ ಇದು ಬಿಗ್ ಬಾಸು. ತುಂಬಾ ಚೆನ್ನಾಗಿದೆ, ತುಂಬ ವೇಟ್ ಮಾಡ್ತಾ ಇದೆ. ಲೆವೆಂತ್ ಸೀಸನ್ ಇದು. ಸೊ ಫ್ರೆಂಡ್ಸ್ ನೋಡಿ, ಬಂದರು ಸುದೀಪ್ ಅವರು. ಸೊ ಸುದೀಪ್ ಅವ್ರಿಗೋಸ್ಕರನೇ ನಾನು ಬಿಗ್ ಬಾಸ್ ಪ್ರೋಗ್ರಾಮ್ ನೋಡೋದು. ಸೊ ಎಲ್ಲರೂ ಮಿಸ್ ಮಾಡದೆ ಬಿಗ್ ಬಾಸ್ ಕಾರ್ಯಕ್ರಮನ ನೋಡಿ. ಫ್ರೆಂಡ್ಸ್, ಇವಾಗ ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ. ಸೊ ಟೊಮೆಟೊ ಬಾತ್ಗೆಲ್ಲ ಇವಾಗ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. Hi viewers, welcome back. ನಾನು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಊಟ ಮಾಡ್ಕೋಬೇಕು. ಸೊ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ, ಈಗ ಊಟಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಮಹಾಲಯ ಅಮಾವಾಸ್ಯೆ ಹತ್ತಿರ ಇರೋದ್ರಿಂದ ಸೊ ಮನೆಯಲ್ಲಿ ನಾವು ಹಿರಿಯರಿಗೆ ಪೂಜೆಗಳನ್ನ ಮಾಡ್ತೀವಿ. ಸೊ ಹಬ್ಬಕ್ಕೆ ಸ್ವಲ್ಪ ಇವತ್ತು ಪ್ರಿಪೇರ್ ಮಾಡ್ಕೊಳ್ಳೋದಿದೆ, ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋದಿದೆ.
ಆ್ಯಂಡ್ ಹಾಗೆ ನಮ್ಮ ಪಾಪುಗೆ ಕೊಕೊಮೆಲನ್ ರೈಮ್ಸ್ ಬರುತ್ತಲ್ಲ, ಅದು ತುಂಬಾ ಇಷ್ಟ. ಸೊ ತುಂಬಾ ಇಷ್ಟಪಟ್ಟು ನೋಡ್ತಾಳೆ. ಪ್ಲೇ ಮಾಡಿಬಿಟ್ರೆ ಮೊಬೈಲೆಲ್ಲಾಯಿತು, ಟಿ ವಿಲಾಯಿತು, ಪ್ಲೇ ಮಾಡಿಬಿಟ್ರೆ ತುಂಬಾ ಇಷ್ಟಪಟ್ಟು ನೋಡ್ತಾಳೆ ನಮ್ಮ ಪಾಪು. ಆ್ಯಂಡ್ ಇನ್ನೊಂದು ವಿಶೇಷವಾದ ಮಾಹಿತಿ ಏನಪ್ಪ ಅಂತಂದರೆ, ಎಲ್ಲರ ಮನೇಲಿ ತುಳಸಿ ಗಿಡನ ಇಟ್ಟೇ ಇರ್ತೀರ. ಹಾಗೆಯೇ ನನಗೂ ಕೂಡ ಈ ವಿಷಯ ಈಗ ರೀಸೆಂಟಾಗಿ ಗೊತ್ತಾಯಿತು. ಸೊ ಅದನ್ನು ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಳ್ಳೋಣ ಅಂತ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ತುಳಸಿ ದೇವಿಗೆ ಭಾನುವಾರ ಮತ್ತು ಏಕಾದಶಿ ದಿನದಂದು ಯಾರು ಕೂಡ ನೀರನ್ನು ಹಾಕಬೇಡಿ. ಯಾಕಂತಂದರೆ ತುಳಸಿ ದೇವಿ ವಿಷ್ಣುಪ್ರಿಯ ಆಗಿರೋದ್ರಿಂದ ಆಕೆ ಭಾನುವಾರ ಮತ್ತು ಏಕಾದಶಿ ದಿನದಂದು ಉಪವಾಸ ವ್ರತದಲ್ಲಿ ಇರ್ತಾಳೆ. ಸೊ ನೀರನ್ನು ಹಾಕಿದಲ್ಲಿ ಆಕೆಗೆ ಉಪವಾಸಕ್ಕೆ ತೊಂದರೆ ಆಗುತ್ತದೆ, ಹಾಗೆ ಮನೆಗೆ ಕೂಡ ದಾರಿದ್ರ್ಯ ಸುತ್ತಕೊಳ್ಳುತ್ತೆ ಅಂತ ಪುರಾಣಗಳಲ್ಲಿ ಪ್ರತೀತಿ ಇದೆ. ಆದ್ದರಿಂದ ಯಾರು ಕೂಡ ಭಾನುವಾರ ಮತ್ತು ಏಕಾದಶಿ ದಿನ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಡಿ. ಆ್ಯಂಡ್ ಈ ಮಾಹಿತಿನ ಎಲ್ಲರಿಗೂ ಕೂಡ ತಿಳಿಸ್ಕೊಡಿ ಆ್ಯಂಡ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರ್ಯಾರಿಗೆ ಗೊತ್ತಿಲ್ವೋ, ಯಾರ್ಯಾರು ಗಿಡಕ್ಕೆ ಭಾನುವಾರ ಮತ್ತು ಏಕಾದಶಿ ದಿನ ನೀರನ್ನು ಹಾಕ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ತಿಳಿಸ್ಕೊಡಿ. ಆ ದಿನದಂದು ಏನು ವಿಶೇಷ, ಯಾಕೆ ಹಾಕಬಾರ್ದು ಅನ್ನೋದನ್ನು ಕೂಡ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ಹೇಗೆ ತಿಳಿಸ್ಕೊಟ್ಟಿದ್ದೀನಿ, ನೀವು ಕೂಡ ನಾಲ್ಕು ಜನಕ್ಕೆ ಹೇಳಿ. ಹಾಗೆ ಮಾಹಿತಿಯನ್ನು ಕೂಡ ಬೇರೆ ನಾಲ್ಕು ಜನಕ್ಕೆ ತಿಳಿಸ್ಕೊಡಿ. ಆ್ಯಂಡ್ ನೈಟ್ ಡಿನ್ನರ್ಗೆ ನಾನು ದೋಸೆ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ಸೊ ಎಲ್ಲ ಸಹ ಊಟನ ಮುಗಿಸ್ಕೊಂಡ್ವಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. Thank you for watching.